ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಯತ್ನಾಳರನ್ನ ಬಿಜೆಪಿಯಿಂದ ಉಚ್ಚಾಟಿಸಲು ಪರೋಕ್ಷವಾಗಿ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಕೈವಾಡವಿದೆ. ಆದ್ದರಿಂದ ಬಿಜೆಪಿ ಹೈಕಮಾಂಡ್ ಕೂಡಲೇ ಯತ್ನಾಳ್ ಉಚ್ಚಾಟನೆ ಆದೇಶವನ್ನು ಹಿಂಪಡೆಯಬೇಕೆಂದು ಪಂಚಮಸಾಲಿ ಪೀಠಾಧ್ಯಕ್ಷರಾದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಬೆಳಗಾವಿಯಲ್ಲಿ ಮಾತನಾಡಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಹಿನ್ನೆಲೆ ಪರೋಕ್ಷವಾಗಿ ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಆಕ್ರೋಶ. ಬಿಜೆಪಿ ಹೈಕಮಾಂಡ್ ತಕ್ಷಣವೇ ಉಚ್ಚಾಟನೆ ಆದೇಶವನ್ನು ವಾಪಸ್ ಪಡೆಯಬೇಕು ಎಂದು ಬೆಳಗಾವಿಯಲ್ಲಿ ಇಂದು ಕೂಡಲ ಸಂಗಮ ಪಂಚಮಸಾಲಿ ಗುರುಪೀಠಾಧ್ಯಕ್ಷ ಬಸವ ಮೃತ್ಯುಂಜಯ ಸ್ವಾಮೀಜಿ ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಹರಿಕಾರ, ಪಂಚಮಸಾಲಿ ಮೀಸಲಾತಿ ಹೋರಾಟ, ಲಿಂಗಾಯತ ನಾಯಕ, ಹಿಂದುತ್ವದ ಪ್ರತಿಪಾದಕ ಆಗಿದ್ದವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಯತ್ನಾಳ್ ಅವರನ್ನು ಕುತಂತ್ರ ಮಾಡಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಹತಾಶೆಗೊಂಡು ಬಿಜೆಪಿಯ ಕೆಲವೊಂದು ನಾಯಕರು ಕುತಂತ್ರದಿಂದ ಉಚ್ಚಾಟನೆ ಮಾಡಿದ್ದಾರೆ. ಯತ್ನಾಳ್ ಉಚ್ಚಾಟನೆ ಅವರ ಪಕ್ಷಕ್ಕೆ ದೊಡ್ಡ ಹಿನ್ನಡೆಯನ್ನು ಉಂಟು ಮಾಡಲಿದೆ. ಬಿಜೆಪಿಗೆ ದೊಡ್ಡ ವೋಟ್ ಬ್ಯಾಂಕ್ ಲಿಂಗಾಯತರು, ಲಿಂಗಾಯತರಲ್ಲಿ ಅತಿ ದೊಡ್ಡ ವೋಟ್ ಬ್ಯಾಂಕ್ ಪಂಚಮಸಾಲಿಗಳು. ಕಳೆದ ಚುನಾವಣೆಯಲ್ಲಿ ಮೀಸಲಾತಿ ಕೊಡದಿದ್ದಕ್ಕೆ ಕಾಂಗ್ರೆಸ್ಗೆ ಮತ ಹಾಕಿದರು. ಪಂಚಮಸಾಲಿ ಹೋರಾಟದ ವೇಳೆ ಲಾಠಿ ಚಾರ್ಜ್ ಕೊಟ್ಟಿದ್ದರಿಂದ ನಮ್ಮ ಸಮುದಾಯದ ಬಿಜೆಪಿಗೆ ಬೆಂಬಲಿಸಲು ಮುಂದಾಗಿತ್ತು. ಈಗ ಮತ್ತೆ ಪಂಚಮಸಾಲಿ ಸಮಾಜದವರು ಯಾರಿಗೆ ಬೆಂಬಲಿಸಬೇಕು ಎಂಬ ಸಂದಿಗ್ಧತೆ ಉಂಟಾಗಿದೆ. ನಮ್ಮ ಹೋರಾಟ ಮೋದಿ, ಅಮಿತ್ ಶಾ ವಿರುದ್ಧ ಅಲ್ಲ. ಯತ್ನಾಳ್ ಅವರ ಉಚ್ಚಾಟನೆ ತಕ್ಷಣವೇ ಬಿಜೆಪಿ ವರಿಷ್ಠರು ವಾಪಸ್ ಪಡೆಯಬೇಕು. ಪಂಚಮಸಾಲಿ ಸಮಾಜದ ಯತ್ನಾಳ್ ಅಭಿಮಾನಿ ಬಳಗ ಸಭೆ ಮಾಡ್ತಿದ್ದೇವೆ. ಯತ್ನಾಳ್ ಅವರೊಂದಿಗೆ ನಾವು ಮಾತನಾಡಿರುವೆವು. ಅವರು ಬಹಳ ಗಟ್ಟಿಯಾಗಿದ್ದಾರೆ. ಮೀಸಲಾತಿ ಹೋರಾಟ ಸಂದರ್ಭದಲ್ಲೇ ಉಚ್ಚಾಟನೆಗೆ ಯತ್ನಾಳ್ ವಿರುದ್ಧ ತಂತ್ರ ನಡೆದಿತ್ತು. ಆಗ ಯತ್ನಾಳ್ ಹಿಂದೆ ಪಂಚಮಸಾಲಿ ಹಿಂದೂಗಳಿದ್ದರು. ಅದಕ್ಕಾಗಿ ಇವಾಗ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ. ಯತ್ನಾಳ್ ಉಚ್ಚಾಟನೆಯಿಂದ ಅವರ ಹಿಂದೆ ಯಾರಿದ್ದಾರೆ ಎಂಬುದು ಗೊತ್ತಿದೆ. ಪರೋಕ್ಷವಾಗಿ ಯಡಿಯೂರಪ್ಪ ಕುಟುಂಬದತ್ತ ಬೊಟ್ಟು ಮಾಡಿದ ಸ್ವಾಮೀಜಿಗಳು ಯತ್ನಾಳ್ ಮತ್ತು ಅವರನ್ನು ಒಂದುಗೂಡಿಸಿ ಮಾತನಾಡಬೇಕಿತ್ತು. ಆ ಕೆಲಸವನ್ನು ಯಾರೂ ಮಾಡಲಿಲ್ಲ. ಮೋದಿ, ಅಮಿತ್ ಶಾ ಅವರ ಗಮನಕ್ಕೆ ತಂದಿಲ್ಲ. ಅವರ ಗಮನಕ್ಕೆ ತಂದಿದ್ದರೆ ಉಚ್ಚಾಟನೆ ಆಗ್ತಾ ಇರಲಿಲ್ಲ. ಉತ್ತರ ಕರ್ನಾಟಕದ ಲಿಂಗಾಯತ ನಾಯಕರನ್ನು ತುಳಿಯುವ ಕೆಲಸ ಆಗ್ತಾ ಇದೆ. ಉಮೇಶ್, ಲಕ್ಷ್ಮಣ್ ಸವದಿ ಅಂಥ ಲಿಂಗಾಯತ ನಾಯಕರನ್ನು ತುಳಿಯುವ ಕೆಲಸ ಮಾಡ್ತಿದ್ದಾರೆ. ಪಂಚಮಸಾಲಿ ಸಮಾಜಕ್ಕೆ ಈಗ ಸ್ಪಷ್ಟವಾದ ಸಂದೇಶ ರವಾನೆಯಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, JP Nadda ಅವರು ಉಚ್ಚಾಟನೆ ಆದೇಶವನ್ನು ಹಿಂಪಡೆಯಬೇಕು ಎಂದು ಪಂಚಮಸಾಲಿ ಸಮುದಾಯ ಒತ್ತಾಯ ಮಾಡಿದೆ.
ಫೋನ್ ಅಟೆಂಡ್ ಆಗೋದ್ರಾಗ ನನ್ಗೆ ಇದಾಗ್ಬಿಡುತ್ತೆ. ಜನರ ಸಲಹೆ ಕೇಳೋದು, ಅವ್ರ ನೊಂದ್ಕೊಂಡು ಮಾತಾಡ್ತಾರೆ. ಕೆಲವು ಕಡೆ ಹಳ್ಳಿಗಳಲ್ಲಿ ರಸ್ತೆ ಬಂದ್ ಮಾಡಕತ್ತಾರೆ, ಇದೆಲ್ಲ ಮಾಡಕತ್ತಾರೆ. ಹಂಗಾಗಿ ಅವ್ರಿಗೆ ಫೋನ್ ಜೊತೆಗೆ ಮಾತಾಡೋದು ಇದಕ್ಕೆ ನನಗಾಗೈತಿ. ಇನ್ನೂ ಏನು ತೀರ್ಮಾನ ತೆಗೆದುಕೊಂಡು ನನಗೆ ಗೊತ್ತಿಲ್ಲ. ಅದಕ್ಕೆ ಮಧ್ಯಾಹ್ನ 1 ಗಂಟೆಗೆ ದಿಢೀರ್ ಕೇವಲ ಪದಾಧಿಕಾರಿಗಳ ಸಭೆ ಕರೆದು ಚರ್ಚೆ ಮಾಡಿಕೊಂಡು ಇಡೀ ರಾಜ್ಯಾದ್ಯಂತ ಕರೆ ಕೊಟ್ಟರು ಹೋರಾಟಕ್ಕೆ. ಅಪ್ ಟು ಬೀದರ್ನಿಂದ ಚಾಮರಾಜನಗರ ಇರತಕ್ಕಂಥ ಅವರ ಅಭಿಮಾನಿಗಳು, ಪಂಚಮಸಾಲಿ ಸಮಾಜ, ಲಿಂಗಾಯತರು ಮತ್ತು ಎಲ್ಲರೂ ಕೂಡಿ ಪ್ರತಿಭಟನೆ ಮಾಡಬೇಕಂತ ಹೇಳಿ ಒಂದು ಕರೆ ಕೊಟ್ಟರು.
ಸ್ವಾಮೀಜಿ, ಯತ್ನಾಳ್ ಅವರು ರಾಜ್ಯ ನಾಯಕರು, ಅವರು ಜಾತ್ಯತೀತ ನಾಯಕರು ಮತ್ತು ಧರ್ಮಾತೀತ ನಾಯಕರು. ಅವ್ರನ್ನ ಪಂಚಮಸಾಲಿ ಪೀಠಕ್ಕೆ ಮತ್ತು ಪಂಚಮಸಾಲಿ ಸಮಾಜಕ್ಕೆ ಅಷ್ಟೇ ಯಾಕೆ ಮೀಸಲು ಮಾಡ್ತೀರಿ ಅಂತೇಳಿ?
ಇಲ್ಲ, ಸೀಮಿತ ಅಂತಲ್ಲ, ಆ ಜನಾಂಗದ ಹೋರಾಟ ಬೆಂಬಲ ಕೊಟ್ಟ ಕಾರಣಕ್ಕೆ ನಾವು ಅವ್ರ ಸಪೋರ್ಟ್ ಅದೇವಿ. ಅವರು ಅದೆಲ್ಲವನ್ನು ಮೀರ್ತಕ್ಕಂಥವ್ರು. ಅವ್ರಿಗೇನು ಜನ್ಮ ಕೊಟ್ಟ ಸಮಾಜಕ್ಕೆ ದುಡ್ದಾರೆ ಮತ್ತು ಕಷ್ಟ ಕಾಲಕ್ಕೆ ನಮಗೆಲ್ಲ ಬೆಂಬಲ ನಿಂತಾರೆ, ಪಕ್ಷದ ಅಂಗನ್ನು ತೊರೆದು ನಿಂತಾರೆ. ಮತ್ತು ಇಂಥ ಸಂದರ್ಭದಲ್ಲಿ ಸಮಾಜ ಜೊತೆ ನಿಲ್ಬೇಕಲ್ಲ ಅವರು ಅಷ್ಟೇ ಅಂತಲ್ಲ, ಯಾರೇ ಜನಾಂಗದ ಪರವಾಗಿ ಪ್ರಾಮಾಣಿಕ ದುಡಿರಪ್ಪ ಅಂದರೆ ನಮ್ಮ ಸಮಾಜ ಅವ್ರ ಪರವಾಗಿ ನಿಂತ್ಕೊಂಡು ಬಂದಿರತಕ್ಕಂಥ ಇತಿಹಾಸ ಐತೆ. ಆ ಪ್ರಕಾರವಾಗಿ ಗೌಡ್ರಿಗೆ ಈ ಸಮಾಜ ಇದೆ. ನಾವು ಈಗ ಅನ್ಕೊಳ್ಳೆ ಪಂಚಮಸಾಲಿ ಸಮಾಜಕ್ಕೆ ಅಷ್ಟೇ ಸೀಮಿತ ಅಲ್ಲ, ಅದರ ಆಚೆಗೂ ಅವರಿಗೆ ಅಭಿಮಾನಿಗಳದಾರೆ, ಅದರ ಆಚೆಗೆ ಅವ್ರ ಜನ ಇದ್ದಾರೆ. ಹಾಗಾಗಿ ಮತ್ತು ಅವ್ರ ಮೀಸಲಾತಿ ಹೋರಾಟಕ್ಕೆ ನಮ್ಮ ಪರವಾಗಿ ಅಷ್ಟೇ ಮಾಡಲಿಲ್ಲ. ಅಧಿವೇಶನದಲ್ಲಿ ಹಾಲುಮತ, ವಾಲ್ಮೀಕಿ, ದಲಿತ, ಮಡಿವಾಳ ಮತ್ತು ಲಿಂಗಾಯತ ಒಳಪಂಗಡ ಪರವಾಗಿ ಮಾತಾಡಿದರು. ನಮಗೇನು ನಮ್ಮ ಜನಾಂಗದ ಹೋರಾಟ ಸಮಿತಿ ಅಧ್ಯಕ್ಷ ಆಗಿದ್ದರು. ಈ ಒಂದು ಕಾರಣಕ್ಕೋಸ್ಕರ ನಮ್ಮ ಜನಾಂಗ ಅವ್ರ ಪರ ನಿಲ್ಬೇಕನ್ನೋ ಅವ್ರು ಭಾಳ ಸಪೋರ್ಟ್ ಮಾತಾಡಿದ್ರು. ಮಾತಾಡಿ ಅವ್ರಿಗೆ ಅವ್ರು ಭಾಳ ಗಟ್ಟಿಯಾಗದಾರೆ. ಅವರು ನಾನು ಹೇಳಿದೆ, ನೀವು ಧೃತಿಗೆಡೋ ಅವಶ್ಯಕತೆ ಇಲ್ಲರಿ. ಮನುಷ್ಯನಿಗೆ ಸಹಜವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥವ್ರು, ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡುವಂಥವ್ರು, ಸತ್ಯದ ಪರವಾಗಿ ಮಾತನಾಡುವಂಥವ್ರು, ನಿಷ್ಠುರವಾಗಿ ಮಾತಾಡುವಂಥವ್ರಿಗೆ ಏನಪ್ಪ ಅಸತ್ಯವಂತರಿಗೆ ಕಾಲಿದೆಯಲ್ಲ, ಸತ್ಯವಂತರ ಕಾಲ ಅಂತ ಮನಸ್ಸಿನ ಹೋಗೋದು ಸಹಜ. ಆದರೆ ಗೌಡ್ರು ಇದು ಮೊದಲನೇ ಬಾರಿ ಅಲ್ಲೇ ಅಂತ 2-3 ಸಾರಿ ಇಂಥದ್ದಾಗಿದೆ. ಹಿಂದೆ ನಮ್ಮ ಮೀಸಲಾತಿ ಹೋರಾಟ ಮಾಡುವಂಥ ಸಂದರ್ಭದಲ್ಲೇ ಉಚ್ಚಾಟನೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ನಮ್ಮ ಹೋರಾಟದ ಶಕ್ತಿ ಇರೋ ಕಾರಣಕ್ಕೆ ಮತ್ತು ಬಸವನಗುಡಿಗೆ ಉತ್ತರ ಕರ್ನಾಟಕ ಮತ್ತು ಪಂಚಮಸಾಲಿ ಲಿಂಗಾಯತರು ಮತ್ತು ಮೇಲಾಗಿ ಹಿಂದೂ ಪರ ಸಂಘಟನೆಗಳು ಬೆಂಬಲವಾದ ಕಾರಣಕ್ಕೆ ಹೈಕಮಾಂಡ್ ಯಾವುದೇ ತೀರ್ಮಾನ ತೆಗೆದುಕೊಳ್ಳಿಲ್ಲ. ಆದರೆ ಇರುವ ಏನು ಅದು ನೇರವಾಗಿ ಇದೆಯಲ್ಲ ನೋಡ್ರಿ.
ಇದ್ರ ಹಿಂದೆ ಯಾರದಾರಂತ್ರಿ ಸ್ವಾಮೀಜಿ? ಇದ್ರ ಉಚ್ಚಾಟನೆ ಹಿಂದೆ ರಾಜ್ಯ ನಾಯಕರು ಯಾರದಾರ ಅಂತೇಳಿ ನೇರವಾಗಿ ಹೇಳ್ರಲ್ಲ.
ಈಗ ಹಿಂದೆ ನಮ್ಮ ಮೀಸಲಾತಿ ಹೋರಾಟವನ್ನು ಕಡೆಗಣಿಸೋ ಪ್ರಯತ್ನ ಯಾರು ಮಾಡಿದ್ರು, ವಿಳಂಬ ಯಾರು ಮಾಡಿದ್ರು, ಅದೇ ವ್ಯಕ್ತಿಗಳು ಇವತ್ತು ಉಚ್ಚಾಟನೆಗೆ ಅವರ ನೇರ ಕೈವಾಡ. ಅದು ಬಿಟ್ಟರೆ ನಿಮ್ಮ ಮೇಲ್ನೋಟಕ್ಕೆ ಮಾಧ್ಯಮದಲ್ಲಿ ಗೊತ್ತಿರೋ ಸಂಗತಿ ಯಾರಂತ ಹೇಳೋದು ಗೊತ್ತಿರೋ. ಕಳೆದ 2-3 ತಿಂಗಳಂತರೂ ನೇರ ನೇರ ಘರ್ಷಣೆ ನಡೆದಿತ್ತು. ಅದನ್ನು ಪಕ್ಷದ ವರಿಷ್ಠ ಅವರಿಬ್ಬರು ಕುಂಡಿಸಿ ಸರಿಪಡಿಸೋ ಪ್ರಯತ್ನ ಮಾಡಬೇಕಾಗಿತ್ತು, ಹೊಂದಾಣಿಕೆ ಮಾಡಿ ಏನಾದ್ರು ಮಾಡಬೇಕಾಗಿತ್ತು. ಉಚ್ಚಾಟನೆ ಮಾಡುವಂಥ ಕೀಳು ಮಟ್ಟಕ್ಕೆ ಆ ಕೇಂದ್ರ ಬಿಜೆಪಿ ಶಿಸ್ತು ಪಾಲನಾ ಸಮಿತಿಯವರು ಕುತಂತ್ರಕ್ಕೆ ಒಳಪಟ್ಟು ಮಾಡಿದ್ರೆ ಅಂತ ಅನಿಸುತ್ತೆ. ಇದು ಬಹುತೇಕ ಮೋದಿಯವರಿಗೂ ಮತ್ತು ಅಮಿತ್ ಶಾ ಗಮನಕ್ಕೆ ಬಂದಿಲ್ಲ. ಬಂದಿದ್ರೆ ಅವರೇನು ಬಹುತೇಕ ತಡೆ ಹಿಡಿತಿದ್ರು ಕಾಣಿಸುತ್ತೆ. ಅವ್ರು ಯಾವುದಕ್ಕೂ ಗಮನಕ್ಕೆ ಬಾರದ ರೀತಿಯಲ್ಲಿ ಇವತ್ತು ಶಿಸ್ತು ಪಾಲನಾ ಸಮಿತಿಯವರು ಈ ರೀತಿಯಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ಇದರಿಂದ ಪಕ್ಷಕ್ಕೆ ಬಹಳ ದೊಡ್ಡ ಹಿನ್ನಡೆ ಆಗುತ್ತೆ. ಆ ಪಕ್ಷಕ್ಕೆ ಯಾಕಂದರೆ ಬಿಜೆಪಿಗೆ ವೋಟ್ ಬ್ಯಾಂಕೆ ಲಿಂಗಾಯತ, ಅದರ ಪಂಚಮಸಾಲಿ ಸಮಾಜ. ಮುಂದೆ ನಮ್ಮ ಜನ ಏನಕ್ಕಿತ್ತು, ಯಾವುದೋ ಒಂದು ಮಾತಿಗೆ ಮರಳ ಓಟ್ ಹಾಕ್ಕೊಡ್ತಿದ್ರು. ಈ ಹೋರಾಟ ಶುರು ಮಾಡಿದ ಮೇಲೆ ನಮ್ಮ ಜನ ತೀರ್ಮಾನ ಮಾಡಿದ್ರು, ಯಾವ ಪಕ್ಷ ನಮ್ಮ ನಾಯಕರಿಗೆ ಗೌರವ ಕೊಡುತ್ತೋ, ಯಾವ ಪಕ್ಷ ಮೀಸಲಾತಿ ಹೋರಾಟಕ್ಕೆ ಬೆಂಬಲ ಕೊಡುತ್ತೋ ಅಂಥ ನಾಯಕರು ಅಂಥ ಪಕ್ಷವನ್ನು ಬೆಂಬಲಿಸಬೇಕಷ್ಟು ಮಟ್ಟಿಗೆ ನಮ್ಮ ಜನ ಜಾಗೃತಿಗೊಂಡೈತೆ. ಇಂಥ ಸಂದರ್ಭದಲ್ಲಿ ಇದು ಚೆನ್ನಾಗಿ ಸದ್ಬಳಕೆ ಮಾಡ್ಕೊಳ್ಳೋ ಪ್ರಯತ್ನವನ್ನು ಭಾರತೀಯ ಜನತಾ ಪಕ್ಷ ಮಾಡೋದು ಬಿಟ್ಟು ಈ ರೀತಿ ಉಚ್ಚಾಟನೆ ಮಾಡುವಂಥ ಕೀಳುಮಟ್ಟಕ್ಕೆ ಒಳಪಟ್ಟಿರ್ತಕ್ಕಂಥದ್ದು ಬಹುತೇಕ 2028 ಚುನಾವಣೆಗೆ ನಮ್ಮ ಜನ ಎರಡೂ ಪಕ್ಷಗಳಿಗೆ ಒಂದು ಲಾಠಿ ಏಟು ಕೊಟ್ಟಂಥ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮೇಲೂ ಅಸಮಾಧಾನಗೊಂಡಿದ್ದಾರೆ. ಪಂಚಮಸಾಲಿ ನಾಯಕತ್ವವನ್ನು ಕಡೆಗಣಿಸಿರ್ತಕ್ಕಂಥ ಈ BJP ಒಳಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳ ಮೇಲೆ ಅಸಮಾಧಾನಗೊಂಡು ಈ ಪಕ್ಷದ ಮೇಲೂ ಅಸಮಾಧಾನಗೊಂಡಿದ್ದಾರೆ.
ನಿಮ್ಮ ನೇತೃತ್ವದಲ್ಲಿ ಏನಾದರೂ ಒಂದು ಪಕ್ಷ ಸಂಘಟನೆ ಏನಾದ್ರು ಮಾಡ್ತೀರಾ ಯಡಿಯೂರಪ್ಪ ಯತ್ನಾಳ್ ಅವ್ರನ್ನ ಕರ್ಕೊಂಡು ಅಂತೇಳಿ?
ಇಲ್ಲ, ನನಗೆ ಅಂತ ಯಾವುದೋ ಆಲೋಚನೆ, ಬಟ್ ಪರ್ಯಾಯ ರಾಜಕೀಯ ಆಲೋಚನೆ ನಮ್ಮ ಜನ ಮಾಡುತ್ತೆ.
ಇಲ್ಲ, ಪ್ರತಿ ಪರ್ಟಿಕ್ಯುಲರ್ ಉತ್ತರ ಕರ್ನಾಟಕ ನಾಯಕರ ಮೇಲೇ ಅನ್ಯಾಯ ಆಗತ್ತೆ ಪದೇ ಪದೇ.
ಹೌದು, ನೋಡ್ರಿ ಉಮೇಶ್ ಕತ್ತಿ ಅವ್ರು ನೋಡ್ರಿ, ಒಬ್ಬ 8 ಸಾರಿ MLA ಆಗಿದ್ರು. ಅವ್ರನ್ನ ಮಂತ್ರಿ ಮಾಡೋದು ಎಲ್ಲಿ ಮುಖ್ಯಮಂತ್ರಿ ಆಗ್ತಾರಂತ ಅವ್ರನ್ನೂ ಮಂತ್ರಿ ಮಾಡೋಕ್ಕೆ ಹೋಗಲೇ ಇಲ್ಲ. ಅವ್ರನ್ನೂ ತುಳಿಯೋ ಪ್ರಯತ್ನ ಮಾಡಿದ್ರು. ಯಾರು ಲಕ್ಷ್ಮಣ ಸವದಿ ಆಗಿರಲಿ, ಉಮೇಶ್ ಕತ್ತಿ ಆಗಿರಲಿ, ಒಟ್ಟಾರೆ ಉತ್ತರ ಕರ್ನಾಟಕದ ಪಂಚಮಸಾಲಿ ಒಟ್ಟು ಯಾವುದೇ ಲಿಂಗಾಯತ ನಾಯಕರು ಬೆಳೀತಾರಪ್ಪ ಅಂದ್ರೆ ಒಟ್ಟು ತುಳಿಬೇಕು. ಕರ್ನಾಟಕದ ಲಿಂಗಾಯತ ನಾಯಕರು ಯಾರಪ್ಪ ಅಂದರೆ ಇವರೇ, ಇವ್ರ ಕುಟುಂಬನೇ ಲಿಂಗಾಯತ ನಾಯಕ ಅಂತೇಳಿ ಬಿಂಬಿಸ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ತಂತ್ರ, ಪ್ರತಿತಂತ್ರ, ಕುತಂತ್ರ ಮುಖಾಂತರವಾಗಿ ಇವತ್ತು ನಮ್ಮ ಸಮುದಾಯದ ನಾಯಕರುಗಳನ್ನು ಅಡಗಿಸೋ ಪ್ರಯತ್ನ ಮಾಡಿದ್ದಾರೆ. ಅದು ಬಸವನಗೌಡರಂತೂ ಭಾಳ ಗಟ್ಟಿಯಾಗಿ ಹೇಳ್ತಾನೆ ಇದ್ರು, ನಾನು ಏನೂ ಮಾಡೋಕ್ಕಾಗಲ್ಲ ಅಂತೇಳಿ. ಹಾಗಾಗಿ ಅವರು ಭಾಳ ಧೈರ್ಯವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ. ಈಗ ಅವರಂತೂ MLA continue ಮುಂದುವರಿತಾರೆ, ಅಧಿವೇಶನ ಮಾತಾಡ್ತಾರೆ, ಸತ್ಯದ ಪರವಾಗಿ ಹೋರಾಟ ಮಾಡ್ತಾರೆ. ನಮ್ಮ ಜನನೂ ಅವ್ರ ಪರವಾಗಿ ನಿಲ್ಲುತ್ತೆ. ಇದರಿಂದ ಪಕ್ಷಕ್ಕೆ ಭಾಳ ದೊಡ್ಡ ಡ್ಯಾಮೇಜ್, ಅದನ್ನು ಪೂರ್ತಿ ಆಲೋಚನೆ ಮಾಡಬೇಕು.
ಈಗ ಸಮಾಜದಲ್ಲಿ ಲಿಂಗಾಯತ ಮುಖಂಡರು ಅಂತ ಹೇಳಿ ಯಡಿಯೂರಪ್ಪನವ್ರನ್ನ ಇಷ್ಟಪಡಬೇಕು ಅಥವಾ ಏನು ಯತ್ನಾಳ್ ಅವ್ರನ್ನ ಇಷ್ಟಪಡಬೇಕು?
ನೋಡಿ, ಯಡಿಯೂರಪ್ಪರಿಗೆ ಒಂದು ಸಂದರ್ಭ ಇತ್ತು, ನಮ್ಮ ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಸಹಕಾರ ಕೊಟ್ಟರು, ಬೆಳೆಸ್ಯಾರ. ಮತ್ತೊಬ್ಬರು ಅವಕಾಶ ಕೊಡಬೇಕೆನ್ನುವಂಥದ್ದು ಜನರ ಅಪೇಕ್ಷೆ. ಉತ್ತರ ಕರ್ನಾಟಕದ ನಾಯಕರು, ಪಶ್ಚಿಮ ನಾಯಕರು, ಲಿಂಗಾಯತ ನಾಯಕರು ಮತ್ತು ಆ ಪಕ್ಷ ಹೇಳುವಂಥ ಸಿದ್ಧಾಂತದ ನಾಯಕರು ಬಸವನಗೌಡರಿಗೆ ಅವಕಾಶ ಕೊಡಬೇಕನ್ನುವಂಥದ್ದು ಪ್ರತಿಯೊಬ್ಬರು ಜನರ ಮನಸ್ಸಿನಲ್ಲಿ. ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಜನಾಭಿಪ್ರಾಯ ಸಂಗ್ರಹ ಮಾಡಿ ಬಸವನಗೌಡ ನಾಯಕತ್ವವನ್ನೇ ಜನ ನಂಬಿದೆ ಪಕ್ಷಾತೀತವಾಗಿ. ಇಂಥ ಸಂದರ್ಭದಲ್ಲಿ ಜನ ಅವರನ್ನೇ ಬೆಂಬಲಿಸ್ತಾರೆ ಹೊರತು ಮತ್ತೊಬ್ಬರು ಯಾರನ್ನು ಬೆಂಬಲಿಸಲ್ಲ. ಈಗ ನಮ್ಮ ಜನ ಗೊತ್ತಾಗಿದೆ, ನಮ್ಮ ಜನಾಂಗ ಹೋರಾಟವನ್ನು ಯಾರು ಕಡೆಗೆ ಎಣಿಸಿದ್ರು, ನಮ್ಮ ನಾಯಕರನ್ನ ಯಾರು ತೊಳೆಯಕತ್ತಾರ ಅಂತೇಳಿ ಈ ಸ್ಪಷ್ಟ ಸಂದೇಶ ಸಮಾಜಕ್ಕಂತೂ ಮುಟ್ಬಿಟ್ಟಿದೆ. ಯಾರಂತ ಅವರು ನಮ್ಮ ಜನ ಯಾವ ಕಾರಣಕ್ಕೂ ತಮ್ಮ ಊರಿಗೆ ಬಂದಾಗ ಬಿಡ್ಕೊಳೋದಿಲ್ಲ, ಅವ್ರಿಗೆ ಬೆಂಬಲ ಕೊಡಲ್ಲ, ಅವ್ರಿಗೆ ಯಾವ ಕಾರಣಕ್ಕೂ ಸಹಕಾರನೂ ಕೊಡಲ್ಲ. ಇದರಿಂದ ಪಕ್ಷಕ್ಕೆ ಹಿನ್ನಡೆ. ನೀವು ಕುಟುಂಬವನ್ನು ನಂಬಿ ಪಕ್ಷ ಕಟ್ತಿರೋ ಅಥವಾ ಜನಸಾಮಾನ್ಯರ ಜೊತೆಗಿದ್ದಂಥ ನಾಯಕರ ನಂಬಿ ಪಕ್ಷ ಕೊಡೋ ಪಕ್ಷ ಬೀಳ್ತಕ್ಕಂಥ ವಿಚಾರ ನಮ್ಮ ಜನಕ್ಕಂತೂ ಸಂದೇಶ ಹೋಗಿದೆ. ಇದರಿಂದಲೇ ಬಸವನಗೌಡರು ಉಚ್ಚಾಟನೆ ಮಾಡೋಕ್ಕೆ ಮೂಲ ಕಾರಣನೇ ಇವರು ಇದ್ದಾರೆ ಅಂತೇಳಿ ಈಗ ಗೊತ್ತಾಗ್ತದೆ.